ಗಲಾಟೆ ಮಾಡ್ಲಿಕ್ಕಿಲ್ಲ, ಯಾರು ಗಲಾಟೆ ಮಾಡ್ಲಿಕ್ಕಿಲ್ಲ.
ಹ್ಮ್. ಹ್ಮ್.
ನಮಸ್ಕಾರ.
ನಮಸ್ಕಾರ.
ಪರಿಚಯ ಆಯ್ತಾ?
ಇಲ್ಲ.
ಕುಡುಕರ ಕುಲಗುರು ಸೂರಪ್ಪ.
ಇದ್ರಲ್ಲಿ ಹೆಸರು ಯಾವ್ದಿದೆ, ಬಿರುದು ಯಾವ್ದು?
ಹೆಸರು ಸೂರಪ್ಪ.
ಸೂರಪ್ಪ.
ಕುಡುಕರ ಕುಲಗುರು ಬಿರುದು.
ಹಾ ಹಾ ಹಾ.
ಯಾಕಂದ್ರೆ ಹೌದು, ಅಧ್ಯಕ್ಷರಾದ.
ಸೂರಪ್ಪ. ಕುಡುಕರ ಸಂಘದ ಅಧ್ಯಕ್ಷ. ಹ್ಮ್.
ಆದ್ರೆ ಏನ್ ಮಾಡುವ ಈ ಕುಡಿತ
ನಿನ್ನ ಸದಸ್ಯರೆಲ್ಲ ಇಲ್ಲ.
ಸದಸ್ಯರು ಈಗ ಅಲ್ಲೆಲ್ಲ ಹೊರಬರೀತಿರ್ತಾರೇನೋ, ಅಲ್ಲಿ ನಾವು ಮಾತ್ರ ಒಳಗಿರ್ತಾರೆ.
ಹ್ಮ್ ಹ್ಮ್.
ಆದ್ರೆ ಕುಡಿಲೇಬೇಕು.
ಹಾ.
ಕುಡಿತದಲ್ಲಿ ಮೂರು ಸತ್ವ ಉಂಟು.
ಏನದು?
ಒಂದು ಗಿಳಿಯ ನಾಲಿಗೆ ಸತ್ವ, ಸಿಂಹದ ಎದೆಗುಂಡಿಗೆ ಸತ್ವ, ಹಂದಿ ಬಾಲ ಸತ್ವ.
ಮತ್ತೆ? ಮತ್ತೆ? ಸ್ವಲ್ಪ ಬಿಡಿಸಿ ಹೇಳಲ್ಲ.
ನಿಮಗೆ ಕುಡಿ ಅಭ್ಯಾಸ ಉಂಟಾ?
ಇಲ್ಲ ಇಲ್ಲ ಇಲ್ಲ.
ನಾಳೆ ಒಂದು ಸ್ವಲ್ಪ ಹಾಕಿ, ಎಷ್ಟು ಮಾತಾಡ್ತೀರಿ ಅಂತ ಹೇಳಲಿಕ್ಕಾಗುದಿಲ್ಲ.
ಹಾ. ಹ್ಮ್.
ನಿಮಗೆ ಮಾತಾಡ್ಲಿಕ್ಕೆ ಜನವೇ ಬೇಡ.
ಹೌದಾ?
ಅದು ಗಿಳಿಯ ನಾಲಿಗೆ ಸತ್ವ.
ಗಿಳಿ ಗಿಳಿ ಮಾತಾಡೋದು.
ಕೆಲವರು ಹೇಳುದಿಲ್ಲ, ಯಪ್ಪ ಅವ ಎಂತ ಮಾತಾಡ್ತವರ, ಒಳ್ಳೆ ಗಿಳಿ ಮಾತಾಡೋದು ಉಂಟು ಅಂತಲೇ.
ಹಾ ಹಾ, ಹಾಗೆ ಹಾಗೆ.
ಇದು ಗಿಳಿಯ ನಾಲಿಗೆ ಸತ್ವ.
ಹಾ.
ಇನ್ನೊಂದು ಸಿಂಹದ ಎದೆಗುಂಡಿಗೆ ಸತ್ವ.
ಅದ್ಯಾಗದು?
ಅದು ಇನ್ನೊಂದು ಸ್ವಲ್ಪ ಹಾಕಿ.
ಮತ್ತರ್ಧ.
ಧೈರ್ಯ, ಎಷ್ಟು ಜನ ಬೇಕಾದ್ರೂ ಬರಲಿ, ಹೋಗಿ ಮೈ ಮೇಲೆ ಬೀಳ್ತೇನೋ ಧೈರ್ಯ.
ಧೈರ್ಯ. ಏಯ್. ಬಿದ್ದನ?
ಅವ ಬೀಳ್ತ ಎಲ್ಲ ಅವ್ರ ಕಾಲಡಿ
ಹೇಗೆ? ಎಲ್ಲ ಅವ್ರ ಮೈ ಮೇಲೆ ಬೀಳಲ್ಲ.
ಕಾಲಡಿ ಬಿದ್ದು ಧೈರ್ಯ ಅವನು.
ಇಲ್ಲ.
ಹಾಕಿ ಬಿಡಬೇಡಿ, ಹಾಕಿ ಅವನಿಗೆ ಅಲ್ಲಿವರೆಗೆ ಧೈರ್ಯ.
ಹ್ಮ್. ಹಾ ಹಾ ಹಾ.
ಇನ್ನೊಂದು ಹಂದಿ ಬಾಲಸತ್ವ.
ಮತ್ತೆ ಅರ್ಧ ಹಾಕಿದ ಮೇಲೆ.
ಇನ್ನೊಂದು ಸ್ವಲ್ಪ ಹಾಕಿ.
ಹ್ಮ್.
ಈ ಹಂದಿ ಮಲ್ಕೊಳ್ಳಿಕ್ಕೆ ಆ ಜಾಗ ಈ ಜಾಗ ಅಂತ ಉಂಟ?
ಹ್ಮ್ ಹ್ಮ್ ಹ್ಮ್.
ಒಬ್ಬರೇ ಹೊಂಡಾದ್ರೂ ಆಗ್ತದೆ, ಗೋಸು ಹೊಂಡಾದ್ರೂ ಆಗ್ತದೆ.
ಹಂದಿ.
ಹೋಗಿ ಮಲಗುವುದೇ.
ಹ್ಮ್ ಹ್ಮ್.
ಈ ಕುಡಿದವರಿಗಾಗಿ ಆ ಜಾಗ ಈ ಜಾಗ ಅಂತಿಲ್ಲ, ಯಾವ ಜಾಗ ಆದ್ರೂ ಆಗ್ತದೆ.
ಹ್ಮ್. ಹಾ. ಹಾ.
ಹೋಗಿ ಬಿಲ್ಕೊಂಡ್ರು.
ಹ್ಮ್.
ಬೆಳಗಾದ ಮೇಲೆ ಅಯ್ಯಯ್ಯ ಇದೆಂತ ಕದ್ದೆ ಆಯ್ತು ಮರ್ರೆ, ನಾಳೆಯಿಂದ ಕುಡುವುದೇ ಇಲ್ಲಂದ.
ಹಾ. ಹಾ, ಏ. ಹಾ. ಆಮೇಲೆ?
ಎತ್ಕ ಮನೆಗೆ ಹೋದ.
ಹಾ.
ಕತ್ಲ ಆಗ್ತಾ ಆಗ್ತಾ ಬರುವಾಗ ಮತ್ತೆ ಎಳಿತೀವನು.
ಶ್ರೀಲಕ್ಷ್ಮಿ ಹೊರಟ.
ಹಾ, ಮತ್ತೆ ಹೊರಟ.
ಹ್ಮ್.
ಎದುರುಗಡೆ ಮೂರು ಸತ್ವ ಇದ್ವು.
ಓಹೋ.
ನಿಮ್ಮಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ, ಈ ಕುಡಿದವ್ರಿಗೆ ಜಾಗ್ರತೆ ಹೆಚ್ಚಿಗೆ, ಕುಡಿದಿದ್ದವ್ರಿಗೆ ಜಾಗ್ರತೆ ಹೆಚ್ಚಿಗೆ?
ಏನು? ಏ, ಕುಡಿದವರು ಕುಡಿದಿದ್ದರೆ ಸರಿ ಇರ್ತಾರೋ, ಕುಡಿದವರಿಗೆ ಜಾಗೃತಿ ಇಲ್ಲ.
ಏನು ಕುಡಿದಿದ್ದರೆ ಜಾಗ್ರತೆ, ಕುಡಿದವ್ರಿಗೆ ಜಾಗ್ರತೆ ಹೆಚ್ಚು.
ಹೌದು. ಏಕೆ?
ಈಗ ದಾರಿ ಮೇಲೆ ಹೋಗುವಾಗ ಒಂದು ಹೊಳೆ ಸಿಗ್ತದೆ, ಹೊಳೆ ಒಂದು ಸಂಕ ಇರ್ತದೆ, ಸಣ್ಣ ಸಂಕ.
ಹಾ. ಸಂಕ. ಸಣ್ಣ ಸಂಕ. ಹ್ಮ್.
ಈ ಕುಡಿದಿದ್ದಲ್ಲಿ ಹೇಗೆ ಹೋಗ್ತಾರೆ?
ಹೇಗೆ?
ನಾನು ಕುಡಿದಿಲ್ಲ ಅಂತ ಕಷ್ಟಪಟ್ಟು ಹೋದ, ಹೊಳೆ ಬೀಳ್ತ.
ಗಟ್ಟಿ ಧೈರ್ಯದಲ್ಲಿ ಹೊರಟವ. ಹಾ.
ಹಾಗಂತ ಕುಡ್ದವ ಹಾಗೆ ಮಾಡುದಿಲ್ಲ.
ಹೇಗೆ?
ಬಂದ ಬಂದ ಬಂದ.
ಎಲ್ಲಿವರೆಗೆ ಬಂದ?
ಹಾ, ಹೊಳೆ ಸಂಕಟದಲ್ಲಿ ಬಂದ.
ಹೊಳೆವರೆಗೆ ಬಂದ.
ಹಾ.
ಸಂಘ ಕಂಡ.
ಈ ತುದಿಯಿಂದ ಆ ತುದಿಯಲ್ಲಿ ಕಂಡ.
ಕಂಡ.
ಕಂಡನೇನ್ ಮಾಡ್ದ?
ಹ್ಯಾಕ್ ಕಂಡ? ಹ್ಯಾಕ್ ಕಂಡ?
ಈ ತುದಿಯಲ್ಲಿ ಆ ತುದಿಯಲ್ಲಿ ಕಂಡ.
ಮೇಲಿಂದ ಕಂಡ.
ಹಾ.
ಹ್ಮ್.
ಕಂಡನೇನ್ ಮಾಡ್ದ?
ಏನ್ ಮಾಡ್ದ?
ಅವ ನಡ್ಕೊಂಡು ಇಲ್ಲ,
ಹಾ.
ಅಲ್ಲೇ ಕೂತ್ಕೊಂಡ.
ಮಲ್ಕೊಂಡ?
ಮಲ್ಕೊಂಡಲ್ಲ ಮರ್ರೆ, ಕೂತ್ಕೊಂಡ.
ಹಾ. ಹಾ, ಕೂತ್ಕೊಂಡು ಚಿಂತೆ ಚಿಂತೆ ಮಾಡ್ಲಿಕ್ಕೆ ಶುರು ಮಾಡ್ದ.
ಏ, ಈಚೆಗೊಂದು ಕಾಲಾಗ್ಲ, ಈಚೆಗೊಂದು ಕಾಲಾಗ್ಲ, ವರ್ಕು ಶುರು ಮಾಡ್ದ.
ಹಾ. ಹಾ. ವರ್ಕು ಶುರು ಮಾಡ್ದ. ಒಕ್ಕಿ
ವರ್ಕಿ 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 ಹೊಳಿಂದ ಆಚೆಗೆ ಹೋದ.
ಹ್ಮ್. ಹಾ, ಹೊಳೆ ಸಿಗೋದ.
ಹೊಳಿಂದ ಆಚೆಗೆ ಹೋದ.
ಹತ್ರ ಮನೆ ಇದ್ರೆ
ರಾತ್ರಿ ಹರ ಮನೆವರೆಗೂ ವರ್ಗದವ.
ಮನೆವರೆಗೂ ವರ್ಕದ.
ಯಾಕೆ ತಿಂಗಳ ಬೆಳಕಿ ಸಂಕ ಯಾವ್ದು ದಾರಿ ಯಾವ್ದು ಗೊತ್ತಾಗ್ತದಲ್ಲ, ಮನೆಯವರೆಗೆ ವರ್ಕರು ಹೊರ್ದವ.
ಹ್ಮ್ ಹ್ಮ್ ಹ್ಮ್. ಅಡ್ಡಿಲ್ಲ ಬಿಡಿ.
ಆದ್ರೆ ಓಯ್ ಸತ್ಯ ಹೇಳಿದ್ರೆ ಈಗ ನಾನು ಯಾರು ಸರಿ ಗೊತ್ತಿಲ್ಲ ನಿಮ್ಗೆ?
ಹಾ. ಇಲ್ಲ, ಮತ್ತೆ ಯಾಕೆ ಕುಡ್ದಿ ಇದು? ಮೊದಲಿಂದ ಕುಡಿತಾ ಇದೆಯಾ, ಇವಾಗ ಕುಡಿತಿದ್ಯಾ, ಏನ್ ಕತೆ?
ನಾನು ಸೂರಪ್ಪ ಅಂದ್ರೆ ಇಲ್ಲಿ ಅಧಿಕಾರಿ ಇದ್ರಲ್ಲ ಮೇಘನಾಥನ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದವ ನಾನು.
ಹಾ. ಮೇಘನಾದ. ಅಯ್ಯೋ ಮರೆ, ಅಷ್ಟೊಳ್ಳೆ ಹುದ್ದೆಗಳು ಕುಡಿಲಿಕ್ಕೆ ಯಾಕೆ ಶುರು ಮಾಡಿದೆ ನೀನು?
ಏನು ಮಾಡು ಹೇಳಿ?
ಹ್ಮ್.
ಮೇಘನಾಥ ಮಹಾರಾಜರ ಮಗ ಏನೋ ತಪ್ಪು ಮಾಡಿದೆ ಎನ್ನುವ ಕಾರಣಕ್ಕಾಗಿ ಸೆರೆಯಲ್ಲಿತ್ತು.
ಹ್ಮ್. ಹಾ.
ಕಾವಲುಗಾರನಾಗಿ ನನ್ನ ನಿಲ್ಲಿಸಿದ್ದು.
ಓ.
ಅದು ಕಾವಲುಗಾರ ಹೇಗೆ?
ಹೇಗೆ?
ಅವನಿಗೆ ದಿನಕ್ಕೆ ಒಂದೇ ರೊಟ್ಟಿ, ಅದರಿಂದ ಹೆಚ್ಚಿಗೆ ಸಹ ಕೊಡ್ಲಿಕ್ಕಿಲ್ಲ.
ಹಾ. ಹಾ.
ಅಂಥದ್ರ ಜೀವಕ್ಕೆ ಒಂದು ರೊಟ್ಟಿ ಎಲ್ಲಿ ಸಾಕತ್ತೆ ಮಾರ್ರೆ?
ಎಲ್ಲಿ ಸಾಕಾಗ್ತದೆ?
ಅವ ರೊಟ್ಟಿ ತಿನ್ನುವಾಗ ಈ ಕಡೆ ನಾ ತಿನ್ನುವಾಗ ನನ್ನ ರೊಟ್ಟಿ ಅವ ನೋಡು.
ಆಮೇಲೆ?
ನಂಗೆ ನೋಡಿ ಬೇಸರಾಗಿ ಒಂದು ದಿವಸ ಒಂದು ಅರ್ಧ ಅವನಿಗೆ ಕೊಟ್ಟಿ.
ಹಾ.
ಅದು ಯಾವ ಪಾಪಿ ಮಕ್ಕಳು ಮಹಾರಾಜರಲ್ಲಿ ಹೇಳಿದ್ದೇನು, ಮಹಾರಾಜ ಊರಿಂದ ಹೊರಗಾಕಿದ್ ನೋಡಿ.
ಹಾ. ಹಾ.
ಆ ಥರ ಬಿಸಿಗೆ ಈಗ ಕುಡಿಯುವುದು, ಕುಡಿದು ಕುಡಿದು ಈಗ ಎಂತ ಇಲ್ಲ ಹೋಯ್.
ಅಯ್ಯಯ್ಯೋ. ಅಯ್ಯಯ್ಯೋ.
ಅದು ಇವತ್ತು ಯಾರಾದ್ರೂ ಒಂದು ಧರ್ಮಕ್ಕೆ ಯಾರು ಸಿಗ್ತದ ಮಾರ್ರೆ?
ಒಳಗೆ ಸೇರಿದರ ಬಲಿ ದಡಿಗರಾಗುವರು ಕುದುರೆ, ಬಿಸಿ ಏರಿದೆ, ನಶೆ ಏರಿದೆ, ಬಿಸಿ ಏರಿದೆ.
ಯಾವ ಊರಿಗೆ ಹೋದ್ರು ಇವರಿಗೊಂದು ಬರಗಾಲ ಇಲ್ಲ.
ಹ್ಮ್.
ಹಾ.
ಹ್ಮ್.
ಯಾರೇ?
ಹೇಳ ಮೇಲೆ.
ಯಾರೇ ಈಗ?
ನವರಾತ್ರಿ ಚಟ್ನಿ ಹಾಗ.
ಹಾ, ಹೇಳ ಹೇಳ ಮೇಲಣ.
ಅಯ್ಯೋ. ಆ?
ಏನ್ ಬಂದು ತಾಗ್ತಾ ಇದ್ದಲ್ಲ?
ಹೇಳ್ಬೇಕಂತ ನನಗೆ ಮನ್ಸುಂಟು, ಆಗುದಿಲ್ಲ ಮಾರ್ರೆ.
ಅಷ್ಟೆಲ್ಲ ತಗೊಳ್ಳುವುದು ಯಾಕೆ? ಜೀವ ಹೋಗ್ತದೆ ನಿಮಗೆ. ಹಾ. ಹೇಳು ಹೇಳು.
ಕೈ ಕಡೆ.
ಹೇಳ.
ಒಂಚೂರು ಕೈ ಕೊಟ್ರಲ್ಲ ಮಾರ್ರೆ.
ಈಗ ಕೈ ಕೊಡ್ಲು ಈಗ.
ಅಯ್ಯ, ಇದು ಯಾವ ಜಾತಿ ಮನುಷ್ಯರು ಮಾರ್ರೆ?
ನಿನ್ನ ಹಾಗನ್ನು ಮಾಡ್ಕೊಂಡೆ ನಾನು. ಹೇಳ ಮೇಲೆ. ಇಲ್ಲ, ಇಲ್ಲ. ರಗಳೆ ಮಾಡ್ತಾನೆ. ಹೇಳು ಹೇಳು.
ಹ್ಮ್.
ಅಲ್ಲ.
ಏನ ಕುಡ್ಕೊಂಡು ದಾರಿ ಮೇಲೆ ನೀನು ಕಣ್ಕಾಣೋದಿಲ್ವಾ?
ಏನು?
ಇಷ್ಟೊಂದು ಮೈ ಮೇಲೆಲ್ಲ ಬೀಳ್ತಾ ಇದೆಯಲ್ಲ.
ಯಾರಿಗೆ ಕಣ್ ಕಾಣೋದಿಲ್ಲ?
ಅದೇನು ಕಣ್ಣು ಮಾತ್ರ ದೃಷ್ಟಿ ಉಂಟು ಅದರಲ್ಲಿ.
ಓಯ್, ಮುಖ ಕಂಡು ಮಾತಾಡಿ ಓಯ್.
ಮುಖ ನೋಡಿ, ಯಾರು ನೋಡು?
ನೀವು.
ನೀನು ನೋಡು.
ಮುಖ ಕಂಡು ಮಾತಾಡಿ.
ನೀನು ಸರಿ ಸರಿ ಗೊತ್ತಾಗ್ತದ? ಇದೆಷ್ಟು?
ಓದಿದ್ದು ಕಣೆ.
ಎಂತದ್ದು?
ಹೋಯ್ ಬನ್ನಿ.
ಇದೆಷ್ಟು ಅಂತ ಕೇಳು ನಿನ್ನಲ್ಲಿ.
ಇಲ್ಲ.
ಹಾ.
ಏನು ಮಾತ್ರ?
ಸರಿ ಗೊತ್ತಾಗ್ತದಲ್ಲ?
ಅಲ್ಲ.
ಈ ರೀತಿ ಎಲ್ಲ ದಾರಿ ಬದಿಯಲ್ಲಿ ಮೂಗಿನವರಿಗೆ ಕುಡ್ಕೊಂಡು ಸಾಯ್ತಿರಲ್ಲ ನೀವು.
ಯಾರು ಮೂಗಿನಲ್ಲಿ ಕೊಡು?
ಯಾರು ನೀನೆ?
ಮೂಗಿನಲ್ಲಿ ಕುಡ್ದ?
ಮತ್ತೆಂತದ್ದು?
ಮೂಗಿನಲ್ಲಿ ಕುಡುದು ಹೌದಂತ ನಿಮ್ಮಲ್ಲಿ ಒಂದು ಪ್ರಶ್ನೆ.
ಏನು?
ಮೂಗಿನ ಬಾಯಿಗಿನ ಕೆಳಗ, ಬಾಯಿಗಿನ ಮೇಲ.
ಬಾಯಿನ ಮೇಲೆ.
ಕುಡಿಯೋದು ಮೂಗೆಲ್ಲ, ಬಾಯಲ್ಲ.
ಬಾಯಲ್ಲಿ.
ಬಾಯಲ್ಲಿ ಕುಡಿದು ಬಾಯಲ್ಲೇ ಹೊರಗೆ ಬಿಟ್ರೆ ಮೂಗಿಗೆ ಅಂತ ಬರುತ್ತೆ?
ಹಾ. ವಿಷಯ ಹೌದು.
ಅಲ್ಲ.
ಆದ್ರೆ ಆಡುವ ಮಾತುಂಟಲ್ಲ, ರೂಢಿಯ ಮಾತು. ಮೂಗಿನ ಮಟ್ಟ ಕುಡಿದಿದ್ದಾನೆ ಎನ್ನುವ ಹಾಗೆ.
ಹಾ, ರೂಢಿ ಆಯ್ತು.
ಅಲ್ಲ ಪುಣ್ಯಾತ್ಮ, ಈ ರೀತಿ ಕುಡ್ಕೊಂಡು ಮರ್ಯಾದೆ ತಕ್ಕೊಂಡು ದಾರಿ ಬದಿಯಲ್ಲಿ ತೇಲಾಡುವುದಕ್ಕಿಂತ ನಿಮ್ಮನ್ನೇ ನಂಬಿಕೊಂಡಂತ ನಿಮ್ಮ ಹೆಂಡತಿ ಮಕ್ಕಳ ಪರಿಸ್ಥಿತಿ ಏನಾಗಬೇಕು?
ವಾ. ತಲೆ. ಅವ್ರಿಗೆ ಉಣ್ಕೊಂಬನ್ ಕಂಡ್ರೇನು ಈಗ?
ಹೌದಾ? ಮತ್ತೆ ನೀನು
ಒಂದ್ 4 ದಿನ ಉಪವಾಸ ಬಿಟ್ಕೊಂಡ್ರಿ, ಈಗ ಹಂಗಲ್ಲ.
ಹಾ.
ಉಣ್ಕೊಂಬಂದ್ರೆ ಏನ್ ತಲೆ ಬಿಸಿಲ್ಲ.
ಮತ್ತೆ ನೀನು ಮನೆಗೆ ಹೋದ್ರಾಯ್ತು, ಹೋಗದೆ ಇದ್ರಾಯ್ತು.
ಮನೆ ಹೊರಗೆ.
ಮನೆ ಹೋಗ್ತೆ, ಎಷ್ಟೊತ್ತು ಜನರು ಇಲ್ಲ.
ಎಷ್ಟು ದಿನ ಹೋತೆ.
ನಿನ್ನ ಮನಸ್ಸಾದ ಪುರ್ಸೋದಾದಾಗ.
ಇಳಿದ್ರ ಮೇಲೆ ಹೋತಿ.
ಹೌದೇನ?
ಹಾ.
ಈ ರೀತಿ ಕುಡಿಯುವುದು ಯಾಕೆ?
ತಲೆ ಬಿಸಿ.
ತಲೆ ವಿಷಯ. ಯಾಕೆ ತಲೆ ವಿಷಯ ಮಾಡ್ಕೊಂಡೆ?
ಭಾರಿ ತಲೆ ಬಿಸಿ ಈಗ.
ಹೌದಾ?
ಹಣ ಇಲ್ಲ.
ನಿಮಗೆ ಹಣ ಇಲ್ಲದಿದ್ರೆ ಏನಾಯ್ತು?
ಹಾ.
ನಮ್ಮ ಅಧಿಕಾರದಲ್ಲಿ ಸ್ತ್ರೀ ಭಾಗ್ಯ, ಎಲ್ಲರಿಗೂ ಉಚಿತ ಭಾಗ್ಯ ಯೋಜನೆ ಮಾಡಿದ್ದೇವಲ್ಲ, ಜಾರಿ ಮಾಡಿದ್ದೇವಲ್ಲ.
ಹಾ. ಉಚಿತವಾ?
ಹೌದು.
ಉಚಿತ ಕೊಟ್ಟು ನಮ್ದ್ರಾಗ್ಲಿ ತೆಗ್ದಲ್ಲ ನೀವು.
ಏನು?
ನಮ್ಗೆ ದರ ಏರಿಸಿ ಅವ್ರಿಗೆ ಉಚಿತ ಕೊಟ್ರಿ.
ಹಾ.
ಅವರು ಉಚಿತ ತಕೊಂಡಾಗ ಈಗ ಕಾರ್ಯಕ್ರಮ ನೋಡ್ಲಿಕ್ಕೆ ಬಂದ್ರೆ ಕಾರ್ಯಕ್ರಮ ಕಾಮ್ದಿಲ್ಲ ಅವರು.
ಮತ್ತೆ?
ಆ ಹೆಂಗ್ಸ್ರು ಉಚಿತ 2000 ತಕೊಂಡ್ ಬಂದ್ಕೊಂಡ, ಅಲ್ಲ ಅಕ್ಕ, ನೀನು ವಾಟ್ಲಿಗೆ ಬರ್ತಾರ ಅಲ್ಲ ಮರತ್ತೆ ನಂಗೆ ಬರ್ತಾರ ಏ.
ಹಾ. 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 ಹೌದಾ?
ನಾ ಬತ್ತಂದ ಕಾಲ ಕಾಲ 7 ತಿಂಗಳಾಯ್ತು ಬರ.
ಹೌದಾ?
ಅವ್ರವ್ರಿಗೆ ಮಾತಾಡೋದು ಬಿಟ್ರೆ ನಮ್ಮ ಕಾರ್ಯಕ್ರಮ ಕಾಂಬರ್ ಯಾರು ಇಲ್ಲ.
ಹಾ. ಸ್ತ್ರೀಯರಿಗೆ ತೊಂದರೆ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ಉಚಿತ ಪ್ರಯಾಣದ ವ್ಯವಸ್ಥೆ.
ಹಾ. ಉಚಿತ ಪ್ರಯಾಣ, ಕೆಂಪು ಬಣ್ಣದ ವಾಹನ ಹೋಗ್ಲಿಕ್ಕೆ.
ಹಾ. ಹ್ಮ್. ಹೌದು.
ಅಲ್ಲಿಗೂ ನಮ್ರಾಗ್ಲಿ ತೆಗೆದ್ರಿ ನೀವು.
ಏನು?
ಅಲ್ಲ, ಕೆಂಪು ವಾಹನ ಉಚಿತ ಕೊಟ್ಟಿದ್ರೆ ಹೌದು.
ಹ್ಮ್.
ನಾವೆಲ್ಲರೂ ಒಬ್ರೊಬ್ರಿಗೆಲ್ಲರೂ ಅದೇ ವಾಹನ ಹತ್ತಿರ ಹಣ ಕೊಟ್ಟರೆ ನಮಗೆ ಜಾಗ ಇಲ್ಲ.
ಹಾ. ಹ್ಮ್ ಹ್ಮ್.
ಉಚಿತ ಕೊಟ್ಟರೆ ಕೂತ್ಕೊಂಡ್ರು ಆಗ್ಲಿ.
ಹೌದು.
ಎಲ್ಲಾರು ಪಾಪ ಹೆಂಗಸ್ರು ಬಂದ್ರೆ ಅಕ್ಕ ಇಲ್ಲಿ ಬನ್ನಿ ಕೂತ್ಕೊಂಡಿದ್ರೆ ನಾವು ಜಾಗ ಬಿಟ್ಟು ಕೊಟ್ರೆ ಅವ್ರು ಎದ್ದು ಹೋಗುವಾಗ ಅವ್ರಿಗೆ ನಮ್ಮ ನೆನಪಾತಿಲ್ಲ.
ಹಾ. ಮತ್ತೆ?
ಮತ್ತೆ ಯಾರು ಅವ್ರ ಜಾತಿಯವರು ಬಂದದಿದ್ರೆ ಆಗ ಇಲ್ಲೊಂದು ಜಾಗ ಇತ್ತು, ಇಲ್ಲಿ ಬನ್ನಿ ಕೂತ್ಕೊಳ್ಳಿ.
ಹಾ. ಹಾ, ನಾನು ಇಳಿದು ಹೋಗ್ತೆ.
ಹಾ, ಅಂದ್ರೆ ಅವರಿಗೆ ಕೊಡ್ತೀವಿ ಬಿಟ್ಟರೆ ನಮ್ಗೆ ಎಂಥದ್ದು ಇಲ್ಲ.
ಹೌದಾ?
ಹಾ.
ಇಷ್ಟೆಲ್ಲ ಕುಡಿಬಾರ್ದೇನ?
ಅಲ್ಲ.
ಯಾರು ನೀನು?
ಯಾರ?
ಹಾ.
ಸೂರಪ್ಪ.
ಸೂರಪ್ಪ.
ಅದ್ಯಾವ್ದು ನೀ ಯಾರ?
ಗೊತ್ತಾಗ್ಲಿಲ್ವಾ?
ಅಯ್ಯೋ ಪ್ರಭು ಮುಖ ಮಾರ್ರೆ.
ಕಳಿಂಗ ದೇಶ ಕೇಳಿದ್ಯಾ?
ಓ, ಈಗ ಬಾಗ್ಲಕ್ಕೆ ಬಂದ.
ಎಂತದ್ದು?
ಕಲ್ಲಂಗಡಿ.
ಅಲ್ಲಿಗೆ ಬರ್ತಿದ್ದೆ ಹೇಗೆ?
ಅಲ್ಲ,
ಕಳಿಂಗ, ಕಳಿಂಗ ನಾಡದು.
ಕಳಿಂಗ ನಾಡ.
ಹಾ, ಹಾ.
ಕಾಳಿಂಗ.
ಕಳಿಂಗ ನಾಡು.
ಒಳ್ಳೆ ನಾಡ ಕಾಳಿಂಗ.
ಊರದು. ಅಲ್ಲಿಯ ದೇಶ.
ಅಲ್ಲಿ ನಿಮಗೆ ಎಂತ ಕೆಲಸ?
ಗುಣಶೇಖರ ಅಂತೇಳಿ ಅರಸ ಅಲ್ಲಿಗೆ.
ಅಲ್ಲಿ ಅರಸರು ನೀವು?
ಗುಣಶೇಖರ.
ಓ, ಶೇಖರಣ್ಣ.
ಶೇಖರ.
ಶೇಖರಣ್ಣ.
ಶೇಖರಣ್ಣ. ಶೇಖರಣ್ಣ ಬಂದಿದ್ದಾರೆ ನೋಡು.
ಅಲ್ಲ, ಶೇಖರಣ್ಣ ನೀವು.
ಗುಣಶೇಖರ.
ಗುಣಶೇಖರಣ್ಣ.
ಅಲ್ಲಿಯ ಅರಸ.
ಏನು ಊರು ಬಿಡ್ರಿ ಏನು?
ಈ ಊರು ಯಾವ್ದು ಗೊತ್ತುಂಟು ನಿನಗೆ?
ಇಲ್ಲ.
ಹಾ.
ವಾಂತಿ.
ಯಾರಿಗೆ?
ಆ ವಾಂತಿ.
ಆವಂತಿ ಅಲ್ಲ, ಆವಂತಿ.
ಅವಂತಿ.
ಇಲ್ಲಿಯ ದೇಶ.
ಹಾ.
ಮೇಘನಾದ ಇದ್ದಾನಲ್ಲ, ಎಂತದು?
ನಮಗೆ ಯಜಮಾನ್ರು ಅವರು.
ನಿನಗೆ ಯಜಮಾನರಾಗಿರ್ಬೋದು.
ಹಾ.
ನನಗೆ ಸಂಬಂಧದಲ್ಲಿ ಏನಾಗಬೇಕು ಗೊತ್ತಾ?
ನಿಮ್ಗೆ ಎಂತ ಈಗ?
ಅವನು ನನಗೆ ಭಾವ ಆಗ್ಬೇಕು ಗೊತ್ತಾ?
ಭಾವ.
ಹಾ.
ಬಂದರು ಬಂದರು ಬಾವ ಬಂದರು, ಬಂದರು ಬಂದರು ಬಾವ ಬಂದರು.
ಎಲ್ಲ ಬಂದು ಹೋಯ್ತಲ್ಲ.
ಆ ಬಾವ, ನೀವು ಬಂದ್ರೆ?
ಹಾ. ನಾನೇ ಗುಣಶೇಖರ.
ನೀವು ಎಲ್ಲಿ ಹೊರಟಿದ್ದೀಗ?
ಈಗ ಮೇಘನಾದನಲ್ಲಿ ಮಾತನಾಡ್ಲಿಕ್ಕೆ ಉಂಟು, ಅದಕ್ಕಾಗಿ ಹೊರಟದ್ದು.
ತಮ್ಮ.
ಯಾಕೆ?
ನೀವು ಅಲ್ಲಿ ಹೋಗೋದು ಬೇಡ.
ಯಾಕೆ ಹೋಗಬಾರ್ದು?
ಅವ ಮೊದಲಿದ್ದಾಗಿಲ್ಲ ಮರ ಈಗ.
ಮುಸುಡು ಮೇಲೆ ಬಾರಿಸ್ತೆ ಈಗ.
ಏನೇ ಮೊದಲು?
ಅವನ ಬಗ್ಗೆ ಬರೆದೆಲ್ಲ ಹೇಳಿದ್ರೆ.
ಅಲ್ಲ, ಮೊದಲು ಒಳ್ಳೆ ಅಲ್ಲ, ಮೊದಲು ಒಳ್ಳೆ ಜನವೇ.
ಅವ ಎಂತವ ಎನ್ನುವುದು ನನಗೆ ಗೊತ್ತುಂಟು. ಹಾ.
ಈಗ ಸರಿ ಇಲ್ಲ ಮಾರ್ರೆ.
ಸರಿ ಇಲ್ಲ ಅಂತ ಹೇಗೆ ಹೇಳ್ತೀನಿ ನೀನು?
ನಾನು ಅಲ್ಲಿ ಕೆಲಸಕ್ಕಿದ್ದವನು ನಾನು.
ಹೌದಾ?
ಅವ್ರ ಮಗ ಏನೋ ತಪ್ಪು ಮಾಡಿದೆ ಅನ್ನೋ ಕಾರಣಕ್ಕಾಗಿ ಮನೆಯಿಂದ ಹೊರಗಾಕಿದ್ರು.
ಹಾ. ಹೌದಾ?
ಹಾ.
ಹಾ.
ಹಾಗಾಗಿ ಅವ್ರ ಮನೆ ಕಾವಲುಗಾರರಾಗಿದ್ರು, ನನ್ನನ್ನು ಓಡಿಸಿದ್ರು ಬರ್ರೆ.
ಹೌದಾ?
ಈಗ ತಮ್ಮಯ್ಯ.
ಸತ್ಯವ ಇದು?
ಅವ್ರ ಮಗನ ಸೆರೆಯಲ್ಲಿಟ್ಟಿದ್ದಾರೆ ತಮ್ಮಯ್ಯ, ನೀವು ಅಲ್ಲಿ.
ಸತ್ಯವ ಇದು?
ಹೌದು ಬರ್ರೆ.
ಈತ ಬೇಳೆಯ ಮಾತು ಘಾತಿಗೊಂಡಿದೆ ಮನಗೆ.